ಪ್ರಶ್ನೆ ಒಂದು, ಭಾರತದಲ್ಲಿ ಹರಿಯುವ ಎರಡನೇ ಅತಿ ಉದ್ದವಾದ ನದಿ ಯಾವುದು? A Mahanadi, B Yamuna, C Ganga, D Godavari. ಸರಿಯಾದ ಉತ್ತರ ಗೋದಾವರಿ. ಪ್ರಶ್ನೆ ಎರಡು, ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಲೋಟ ನೀರು ಕುಡಿಯುವುದರಿಂದ ಯಾವ ರೋಗ ಬರುವುದಿಲ್ಲ? A gastric, B cancer, C ಹೃದಯಾಘಾತ, ಡಿ ಮರೆವಿನ ಕಾಯಿಲೆ. ಸರಿಯಾದ ಉತ್ತರ ಹೃದಯಾಘಾತ. ಪ್ರಶ್ನೆ ಮೂರು, ಮಳೆ ನೀರನ್ನು ಮಾತ್ರ ಕುಡಿಯುವ ಪಕ್ಷಿ ಯಾವುದು? ಎ ಚಾತಕ, ಬಿ ಪಾರಿವಾಳ, ಸಿ ಗಿಳಿ, ಡಿ ಕಾಗೆ. ಇದಕ್ಕೆ ಸರಿಯಾದ ಉತ್ತರ ಚಾತಕ. ಪ್ರಶ್ನೆ ನಾಲ್ಕು, ಯಾವ ಪಾತ್ರೆಯಲ್ಲಿ ನೀರು ಕುಡಿಯುವುದರಿಂದ ಕೋಪ ಕಡಿಮೆಯಾಗುತ್ತದೆ? ಎ ಚಿನ್ನದ ಪಾತ್ರೆ, ಬಿ ತಾಮ್ರದ ಪಾತ್ರೆ, ಸಿ ಬೆಳ್ಳಿ ಪಾತ್ರೆ, ಡಿ ಅಲ್ಯೂಮಿನಿಯಂ ಪಾತ್ರೆ. ಸರಿಯಾದ ಉತ್ತರ ಬೆಳ್ಳಿ ಪಾತ್ರೆ. ಪ್ರಶ್ನೆ ಐದು, ಒಬ್ಬ ವ್ಯಕ್ತಿ ನೀರಿಲ್ಲದೆ ಎಷ್ಟು ಕಾಲ ಬದುಕಬಹುದು? ಎ ಎರಡು ದಿನ, ಬಿ ಮೂರು ದಿನ, ಸಿ ಐದು ದಿನ, ಡಿ ನಾಲ್ಕು ದಿನ. ಸರಿಯಾದ ಉತ್ತರ ಮೂರು ದಿನ. ಪ್ರಶ್ನೆ ಆರು, ಮುತ್ತನ್ನು ಸೃಷ್ಟಿಸುವ ಸಮುದ್ರ ಪ್ರಾಣಿ ಯಾವುದು? ಎ ಡಾಲ್ಫಿನ್, ಬಿ ಆಮೆ, C pearl oyster, D seal. ಇದಕ್ಕೆ ಸರಿಯಾದ ಉತ್ತರ ಪರ್ಲ್ ಆಸ್ಟರ್. ಪ್ರಶ್ನೆ ಏಳು, ತೂಕ ಕಡಿಮೆ ಮಾಡಲು ಯಾವ ಮಾಂಸವನ್ನು ತಿನ್ನಬೇಕು? ಎ ಸಿಗಡಿ, ಬಿ ಮೊಲದ ಮಾಂಸ, ಸಿ ಮೇಕೆ ಮಾಂಸ, ಡಿ ನಾಟಿ ಕೋಳಿ ಮಾಂಸ. ಇದಕ್ಕೆ ಸರಿಯಾದ ಉತ್ತರ ನಾಟಿ ಕೋಳಿ ಮಾಂಸ. ಪ್ರಶ್ನೆ ಎಂಟು, ಭಾರತದಲ್ಲಿ ಹೆಚ್ಚು ಹಣ ಹೊಂದಿರುವ ರಾಜ್ಯ ಯಾವುದು? A Maharashtra, B Andhra Pradesh, C Karnataka, D Tamil Nadu. ಸರಿಯಾದ ಉತ್ತರ ಮಹಾರಾಷ್ಟ್ರ. ಪ್ರಶ್ನೆ ಒಂಬತ್ತು, ಮನುಷ್ಯನಲ್ಲಿ ಬಿಳಿ ರಕ್ತ ಕಣಗಳನ್ನು ಹೆಚ್ಚಿಸುವ ಹಣ್ಣು ಯಾವುದು? ಎ ಮಾವಿನ ಹಣ್ಣು, ಬಿ ಕಿವಿ ಹಣ್ಣು, ಸಿ ಡ್ರ್ಯಾಗನ್ ಫ್ರೂಟ್, ಡಿ ಹಲಸಿನ ಹಣ್ಣು. ಸರಿಯಾದ ಉತ್ತರ ಕಿವಿ ಹಣ್ಣು. ಪ್ರಶ್ನೆ ಹತ್ತು, ಕೃಷ್ಣದೇವರಾಯನ ಕಾಲದ ವಿರೂಪಾಕ್ಷ ದೇವಾಲಯ ಎಲ್ಲಿದೆ? A Mysuru, B Udupi, C Mangaluru, D Hampi. ಸರಿಯಾದ ಉತ್ತರ ಹಂಪಿ.